ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Gowrish Aradhya. Shri Gurudatta Tatva YouTube ಚಾನಲ್ಗೆ ತಮ್ಮೆಲ್ಲರ ಆತ್ಮೀಯದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಮಗಳಿಗೆ ಗ್ರಹಣ ವಿಚಾರ, ಅಂದರೆ ಗ್ರಹಣದ ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇದನ್ನು ಹೇಗೆ ನಾವು ವೈಜ್ಞಾನಿಕವಾಗಿ ಮತ್ತು ಒಂದು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಯಾವ ರೀತಿಯಲ್ಲಿ ನಾವು ನೋಡ್ತೀವಿ ಅಂದರೆ, ಒಂದು ಸೈಂಟಿಫಿಕಲಿ, ಓಕೆ, ಯಾವ ರೀತಿಯಲ್ಲಿ ಇದನ್ನು ಅಂದರೆ ಯಾವ ದೃಷ್ಟಿಕೋನದಲ್ಲಿ ನಾವು ನೋಡ್ತೀವಿ, ಅದೇ ರೀತಿಯಲ್ಲಿ ಒಂದು ಆಚರಣೆಯ ಒಂದು ಅಂಶದಲ್ಲಿ ನಾವು ತಗೊಳ್ಳೋದಾದರೆ ಯಾವ ರೀತಿಯಲ್ಲಿ ನೋಡ್ತೀವಿ ಅನ್ನೋದ್ರ ಬಗ್ಗೆ ನಾನು ಈ ಒಂದು ಸಂಚಿಕೆಯಲ್ಲಿ ನಾನು ತಮ್ಮಗಳಿಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಈ ಒಂದು ಗ್ರಹಣ ಅಂತ ಹೇಳೋದಾದ್ರೆ ಎರಡು ರೀತಿಯಲ್ಲಿ ಬರ್ತದೆ. ಒಂದು ಏನಂತಂದ್ರೆ ಒಂದು ಸೂರ್ಯಗ್ರಹಣ ಅಥವಾ ನಾವು ಒಂದು ಸೋಲಾರ್ ಎಕ್ಲಿಪ್ಸ್ ಅಂತ ನಾವು ಕರಿತೀವಿ. ಸೊ ಈ ಮತ್ತೊಂದು ಏನಂತಂದ್ರೆ ಚಂದ್ರಗ್ರಹಣ ಅಥವಾ ಲೂನಾರ್ ಎಕ್ಲಿಪ್ಸ್ ಅಂತ ನಾವು ಕರಿತೀವಿ. ಇದು ಯಾವ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿದ್ರೆ, ಈಗ ನಾವು ಇದನ್ನ ನಾವು ಒಂದು ಸೂರ್ಯ ಅಂತ ಹೇಳ್ತೀವಿ. ಸೂರ್ಯ ಮತ್ತೆ ಭೂಮಿಯ ನಡುವೆ ಚಂದ್ರ ಬಂದಾಗ ನಾವು ಅದು ಒಂದು ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಸೂರ್ಯ ಮತ್ತು ಚಂದ್ರ ನಡುವೆ ಭೂಮಿ ಬಂದಾಗ ನಮಗೆ ಚಂದ್ರಗ್ರಹಣಕ್ಕೆ ಕಾರಣ ಆಗ್ತದೆ. ಹಾಗಾದ್ರೆ ಈ ಸೂರ್ಯಗ್ರಹಣದಲ್ಲಿ ಆಕ್ಚುಲಿ ಮೂರು ರೀತಿಯಲ್ಲಿ ಬರ್ತದೆ. ಒಂದು ಹೇಗೆ ಅಂತ ಹೇಳಿದ್ರೆ, ಒಂದು ಒಂದು ಫುಲ್ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ, ಮತ್ತೆ ಒಂದು ಪಾರ್ಷಿಯಲ್ ಅಂತ ಬರ್ತದೆ, ಇನ್ನೊಂದು ಆಂಗ್ಯುಲರ್ ಅಂತ ನಾವು ಕರಿತೀವಿ. ಸೊ ನಾವು ಕನ್ನಡದಲ್ಲಿ ಹೇಳೋದಾದ್ರೆ ಒಂದು ಪೂರ್ಣ ಅಂದ್ರೆ ಪೂರ್ಣ ಸೂರ್ಯಗ್ರಹಣ ಅಂತ ಹೇಳ್ಬೋದು, ಮತ್ತೆ ಇನ್ನೊಂದು ಪಾರ್ಶ್ವ ಅಂದ್ರೆ ಅದು ಆಫು ಇದಾಗ್ತದೆ, ಇನ್ಕ್ಲಿನೇಷನ್ ಆಗ್ತದೆ. ಮತ್ತೆ ಮತ್ತೊಂದು ಏನು ಅಂತ ಹೇಳಿದ್ರೆ ಆಂಗ್ಯುಲರ್ ಅಂತ ಕರಿತೀವಿ. ಅದನ್ನು ನಾವು ಹೇಗೆ ಅಂತ ಹೇಳೋದಾದ್ರೆ ಈ ರಿಂಗ್ ಟೈಪಲ್ಲಿ ಬರ್ತದೆ. ಓಕೆ, ಸೊ ಅದು ಆಕ್ಚುಲಿ ಅದು one of the type of ಈ ಒಂದು ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಅದನ್ನ ಆಕ್ಚುಲಿ ನಾವು ಹೇಗೆ ಅಂತಂದ್ರೆ ಕಂಕಣ ಸೂರ್ಯಗ್ರಹಣ ಅಂತ ಹೇಳ್ಬೋದು. ಓಕೆ, ಮತ್ತೆ ಇದು ನಾರ್ಮಲ್ ಆಗಿ ಏನಾಗ್ತದೆ ಅಂತ ಹೇಳಿದ್ರೆ ಒಂದು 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 ಏನಂತ ಕ್ಯಾಲೆಂಡರ್ ಇಯರ್ ಅಂತ ನಾವು ತಗೊಳ್ಳೋದಾದ್ರೆ ಕನಿಷ್ಠ 2 ಸೂರ್ಯಗ್ರಹಣಗಳು ಹಾಗೆ ಆಗ್ತವೆ. ಓಕೆ, 2 ಸೂರ್ಯಗ್ರಹಣ ಆಗ್ತದೆ. ಮತ್ತು ಅದೇ ರೀತಿಯಲ್ಲಿ ನಾವು ಚಂದ್ರಗ್ರಹಣ ಅಂತ ತಗೊಳಕ್ ಹೋಯ್ತು ಅಂತ ಹೇಳಿದ್ರೆ ಇದರಲ್ಲೂ ಕೂಡ ನಿಮಗೆ ಎರಡು ಥರದಲ್ಲಿ ನಾವು ನೋಡ್ಬೋದು. ಒಂದು ಪೂರ್ಣ ಪ್ರಮಾಣವಾಗಿ ಆಗೋತಕ್ಕಂಥದ್ದು, ಇನ್ನೊಂದು ಪಾರ್ಶ್ವ ಅಂದ್ರೆ ಪಾರ್ಷಿಯಲಿ ಆಗೋತಕ್ಕಂಥದ್ದು. ಓಕೆ, ಯಾವುದೇ ನಾವು ಗ್ರಹಣ ಅಂತ ತಗೊಳಕ್ ಹೋಯ್ತು ಅಂತ ಹೇಳೋದಾದ್ರೆ ಒಂದು ವರ್ಷದಲ್ಲಿ ಅಂದ್ರೆ ಒಂದು ಕ್ಯಾಲೆಂಡರ್ ಇಯರ್ ಅಲ್ಲಿ ಆಲ್ಮೋಸ್ಟ್ ನಮ್ಗೆ ಏನಾಗುತ್ತೆ ಅಂತಂದ್ರೆ 2 ಮಿನಿಮಮ್ ಗ್ರಹಣಗಳ ಹಾಗೆ ಆಗ್ತದೆ. ಮ್ಯಾಕ್ಸಿಮಮ್ ಕೆಲವು ಸಲ ಏನಾಗ್ತದೆ ಅಂತ ಹೇಳೋದಾದ್ರೆ 7 ಗ್ರಹಣಕ್ಕೆ ಲೈಕ್ ಮ್ಯಾಕ್ಸಿಮಮ್ 7 ಗ್ರಹಣ ಆಗ್ಬೋದು. ಓಕೆ, ಇದು ಒಂದು ಹೇಗೆ ಅಂತ ಹೇಳಿದ್ರೆ ಒಂದು ವೈಜ್ಞಾನಿಕವಾಗಿ ನಾವು ನೋಡುವಂತ ಅಂದ್ರೆ ಒಂದು ಲೈಕ್ ಥ್ರೂ ಸೈನ್ಸು ನಮ್ಮ ಈ ಒಂದು ಖಗೋಳ ಬೇಕಾದ್ರೆ ಯಾಕೆ ಅಂತ ಹೇಳಿದ್ರೆ ಈ ಗ್ರಹಣ ಅಂತ ನಾವು ಏನು ಹೇಳ್ತೀವಿ, ಇದು ಒಂದು ಖಗೋಳಶಾಸ್ತ್ರದಲ್ಲಿ ಅದು ಅಸ್ಟ್ರಾನಮಿ ಅಂತ ಏನು ಬರ್ತವೆ, ಒಂದು ನಭೋಮಂಡಲದಲ್ಲಿ ನಡೆಯತಕ್ಕಂಥ ಭಾಳ ಅದು ಒಂದು ವಿಸ್ಮಯ. ಓಕೆ, ವಿಸ್ಮಯ ಅಂತ ನಾವು ಹೇಳ್ತೀವಿ. ಆದರೆ ಇದಕ್ಕೆ ಕೆಲವು ಸಲ ನಾವು ಒಂದು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಹಿನ್ನೆಲೆಯು ಕೂಡ ನಮ್ಮಲ್ಲಿ ಇದೆ. ಓಕೆ, ಇಲ್ಲಿ ಏನಾಗ್ತದೆ ಅಂತಂದ್ರೆ, ಈಗ ನಾನು ಮೊದಲು ನಿಮ್ಗೆ ತಿಳಿಸೆ, ಲೈಕ್ ಆಸ್ ಪರ್ ಸೈನ್ಸ್ ನಾವು ಯಾವ ರೀತಿಯಲ್ಲಿ ಟ್ರೀಟ್ ಮಾಡ್ತೀವಿ ಅಂತ ಹೇಳೋದಾದ್ರೆ, ಯಾವಾಗ ನಾವು ಒಂದು ಈಗ ಇಲ್ಲಿ ಎರಡು ಗ್ರಹಗಳು, ಓಕೆ, ಇಲ್ಲಿ ಏನಾಗ್ತದೆ ಅಂದ್ರೆ, ಸಿ ಆಕ್ಚುಲಿ ಸೈನ್ಸ್ ಪ್ರಕಾರ ಹೋಗ್ತೀವಿ ಅಂತ ಹೇಳಿದ್ರೆ ಸೂರ್ಯನನ್ನು ನಾವು ಸ್ಟಾರ್ ಅಂತ ತಗೊಳ್ತೀವಿ. ಬಟ್ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಾವು ಗ್ರಹ ಅಂತಲೇ ನಾವು ಕನ್ಸಿಡರ್ ಮಾಡ್ತೀವಿ. ಹೇಗೆ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂತು ಅಂದರೆ ಸೂರ್ಯಗ್ರಹಣ, ಮತ್ತು ಸೂರ್ಯ ಮತ್ತು ಚಂದ್ರ ನಡುವೆ ಭೂಮಿ ಬಂತು ಅಂದರೆ ಚಂದ್ರಗ್ರಹಣ. ಇಲ್ಲಿ ನಾನು ಆಕ್ಚುಲಿ ನಿಮ್ಗೆ ಮೆನ್ಷನ್ ಮಾಡೀನಿ, ಸೂರ್ಯ ಅಂದರೆ ಆತ್ಮ, ಚಂದ್ರ ಅಂದರೆ ಮನಸ್ಸು ಅಂತ ಅಂದ್ಬಿಟ್ಟು ಮತ್ತೆ ನಾನು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ತೀನಿ. ಓಕೆ, ಆದರೆ ನಮ್ಮ ಒಂದು ಜ್ಯೋತಿಷ್ಯದ ಪ್ರಕಾರ ನಾವು ಹೇಳೋದಾದ್ರೆ ಗ್ರಹಣಕ್ಕೆ ಕಾರಣ ಆಗತಕ್ಕಂಥ ಯಾವುದು ಅಂತಂದ್ರೆ ರಾಹು ಮತ್ತೆ ಕೇತು ಗ್ರಹಗಳು ಗ್ರಹಣಕ್ಕೆ ಕಾರಣ ಆಗ್ತವೆ ಅಂತ ಹೇಳ್ಬಿಟ್ಟು. ಸೊ ಹೇಗೆ ಅಂತಂದ್ರೆ ಇವಾಗ ರಾಹುಗ್ರಸ್ತ ಒಂದು ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣ ಆಗಿರ್ಬೋದು, ಅದೇ ರೀತಿಯಲ್ಲಿ ಕೇತುಗ್ರಸ್ತ ಒಂದು ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣಗಳು ಇದ್ರ ಬಗ್ಗೆ ನಾವು ಕೇಳಿರ್ತೀವಿ. ಇಲ್ಲಿ ಒಂದು ಎಕ್ಸಾಂಪಲ್ ನಾನು ಕೊಡೋದಾದ್ರೆ, ಇದೇ ಒಂದು ಸೆಪ್ಟೆಂಬರ್ನಲ್ಲಿ ಅಂದರೆ 7ನೇ ತಾರೀಕು ಸೆಪ್ಟೆಂಬರ್ 2025ರಂದು ನಾವು ರಾಹುಗ್ರಸ್ತ ಚಂದ್ರಗ್ರಹಣವನ್ನು ನಾವು actually we will going to, because ಅದು ನಮ್ಮ ದೇಶದಲ್ಲೂ ಕೂಡ ಅದು ಕಾಣಿಸ್ಕೊಳ್ಳುತ್ತೆ. ಓಕೆ, ಇದು ಹೌದು, because ಇದು ಕೂಡ ಏನಂದ್ರೆ ನಭೋಮಂಡಲದಲ್ಲಿ ನಡೆಯತಕ್ಕಂಥ ಒಂದು ವಿಸ್ಮಯ ನೋಡೋಣ. ಆದರೆ ಇದಕ್ಕೆ ಒಂದು ಧಾರ್ಮಿಕ ಅಥವಾ ಒಂದು ಆಧ್ಯಾತ್ಮಿಕ ಚೌಕಟ್ಟಲ್ಲಿ ಎಷ್ಟು ರೀತಿಯ ಒಂದು ಒಂದು ವಿಶೇಷತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ನಾರ್ಮಲ್ ಆಗಿ ಏನಾಗ್ತದೆ ಅಂತಂದ್ರೆ ಚಂದ್ರಗ್ರಹಣ ಅಂದ್ರೆ ಯಾವ ಒಂದು ನಕ್ಷತ್ರದಲ್ಲಾಗುತ್ತೆ ಆ ನಕ್ಷತ್ರಕ್ಕೆ ದೋಷ ಇರುತ್ತೆ. ನಾವು ಹೇಳೋದಾದ್ರೆ ಈ ಒಂದು ಏನು ಒಂದು ಚಂದ್ರಗ್ರಹಣ ನಡೆಯುತ್ತೆ, ಅದಕ್ಕೆ ಶತಭಿಷ ನಕ್ಷತ್ರ, ಪೂರ್ವಭದ್ರ ನಕ್ಷತ್ರ ಮತ್ತು ಇತರ ನಕ್ಷತ್ರಗಳಿಗೆ ದೋಷ ಇದೆ. ಅದೇ ರೀತಿಯಲ್ಲಿ ರಾಶಿ ಅಂತ ತಗೊಂಡಾಗ ನಮಗೆ ಕಟಕ ರಾಶಿ ಆಗಿರ್ಬೋದು, ವೃಶ್ಚಿಕ, ಕುಂಭ ಮತ್ತು ಮೀನ ರಾಶಿಗಳಿಗೆ ಕೆಲವು ಸಲ ಅದರ ಒಂದು ಗ್ರಹಣದ ಎಫೆಕ್ಟ್ಗಳು ಅಂದರೆ ಈ ಬ್ಯಾಡ್ ಎಫೆಕ್ಟ್ ಅಂತ ಹೇಳ್ತಾರೆ, ಬ್ಯಾಡ್ ಅಂತ ತಗೊಳ್ಳೋದು ಬೇಡ, ಬಟ್ ಇದರ ಒಂದು ಎಫೆಕ್ಟ್ಗಳು ಆಗ್ತದೆ. ಓಕೆ, ನಾರ್ಮಲ್ ಆಗಿ ಏನಾಗುತ್ತೆ ಅಂದರೆ ಯಾವುದೇ ಒಂದು ಗ್ರಹಣ ತಗೊಂಡಾಗ ಅದರ ಒಂದು ಎಫೆಕ್ಟು ಒಂದು 3 ತಿಂಗಳವರೆಗೆ ಅದರ ಎಫೆಕ್ಟ್ ಇರುತ್ತೆ. ಆ್ಯಕ್ಚುಲಿ ಕೆಲವು ಸಲ ಈ ಸಂಕ್ರಮಣ ಮತ್ತು ಸಂವತ್ಸರ ಚೇಂಜ್ ಆದಾಗ ಅದು ಬೇರೆ ಬೇರೆ ರೀತಿಯಲ್ಲಿ ಜ್ಯೋತಿಷ್ಯ ಪ್ರಕಾರ ನೋಡತಕ್ಕಂಥ ಕ್ರಮಗಳು ಕೂಡ ಇದೆ. ನಾರ್ಮಲ್ ಆಗಿ ಏನಾಗುತ್ತೆ ಅಂದರೆ 3 ತಿಂಗಳ ಕಾಲ ಅದರ ಒಂದು ಪ್ರಭಾವ ಇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮತ್ತು ನಾನು ಹೇಗೆ ಹೇಳಿದೆ, ಈ ಒಂದು ವೈಜ್ಞಾನಿಕ ದೃಷ್ಟಿಯಲ್ಲಿ ನೋಡಿದಾಗ ಎಷ್ಟು ಒಂದು ವೈವಿಧ್ಯ ಅಂದರೆ ಒಂದು ವಿಸ್ಮಯದಿಂದ ಕೂಡಿರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ವಿಚಾರದಲ್ಲೂ ಕೂಡ ಅಷ್ಟೇ ಬಹಳ ಪ್ರಭಾವವಾಗಿರ್ತದೆ. ಯಾವುದು ಅಂತಂದರೆ ಗ್ರಹಣ ಅನ್ನೋಣ. Because ಕೆಲವಷ್ಟು ಆದಷ್ಟು ಈ ಒಂದು ಈ ಆಧ್ಯಾತ್ಮ ಸಾಧನೆಯನ್ನು ಮಾಡ್ತಾರಲ್ಲ ಅವರುಗಳು ಈ ಒಂದು ಗ್ರಹಣವನ್ನು ಬಹಳಷ್ಟು ಒಂದು ಬಹಳ ವಿಶೇಷತೆಯಿಂದ ನೋಡ್ತಾರೆ. ಯಾಕೆ ಅಂತಂದರೆ ಇದನ್ನು ಈ ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಈ ಒಂದು ಸಮಯನ ಬಳಸ್ತಾರೆ ಸ್ನೇಹಿತರೆ. ಹೇಗೆ ಅಂತ ಹೇಳಿದ್ರೆ ನೋಡಿ, ಒಂದು ಮಂತ್ರ, ಯಂತ್ರ, ಈ ತಂತ್ರ ಸಾಧನೆಗಳು ಅಂತ ಏನು ಬರ್ತವೆ ಈ ಒಂದು ಸಮಯದಲ್ಲಿ ಅವರು ಬಳಸ್ಕೋತಾರೆ. ಅದೇ ರೀತಿಯಲ್ಲಿ ದೇವತಾ ಆರಾಧನೆ ಮಾಡುವಂಥದ್ದಾಗಿರ್ಬೋದು, ಅನುಷ್ಠಾನ ಮಾಡತಕ್ಕಂಥ ಕ್ರಮಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಆಧ್ಯಾತ್ಮ ಸಾಧಕರು ಈ ಒಂದು ಅಂದರೆ ಗ್ರಹಣವನ್ನು ಬಹಳಷ್ಟು ವಿಶೇಷವಾಗಿ ಅವರು ಆಧ್ಯಾತ್ಮಿಕ ಆಚರಣೆ ಮೂಲಕ ಇವರು ಬಳಸ್ಕೊಳ್ತಾರೆ. ಹೇಳೋದಾದರೆ ಇಲ್ಲಿ ನಾನು ಸೂರ್ಯ ಮತ್ತು ಚಂದ್ರನ ಅಂತ ನಾನು ಏನು ಮಾಡಿದ್ದೆ, ಕ್ಲಾಸಿಫಿಕೇಶನ್ ಮಾಡಿದ್ದೆ ಸ್ನೇಹಿತರೆ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸೂರ್ಯ ನಮಗೆ ಆ್ಯಕ್ಚುಲಿ ಆತ್ಮಕಾರಕ ಗ್ರಹ ಅಂತ ಕರಿತೀವಿ. ಅದೇ ರೀತಿ ಚಂದ್ರ ನಮ್ಮ ಮನಸ್ಸನ್ನು ಸೂಚಿಸ್ತಾನೆ. ಯಾವಾಗ ಈ ಗ್ರಹಗಳು ಒಂದು ಅಂದರೆ ಗ್ರಹಣ ಅಂತ ಹೇಳೋದಾದ್ರೆ ಹಿಡಿಯುವುದು ಅನ್ನತಕ್ಕಂಥದ್ದು, ಅಂದರೆ ಅರ್ಥ, ಗ್ರಹಣಕ್ಕೆ ಒಂದು ಪರ್ಯಾಯ ಒಂದು ಅರ್ಥ ಹೇಳೋದಾದ್ರೆ ಅದು ಹಿಡಿಯುವುದು ಅನ್ನತಕ್ಕಂಥದ್ದು ಒಂದು ಅರ್ಥ ಬರ್ತದೆ. ಇಲ್ಲಿ ಏನಾಗ್ತದೆ ಮನುಷ್ಯರ ಒಂದು ಅವರ ಒಂದು ನಮ್ಮ ಒಂದು ಹೇಗೆ ಅಂತ ಹೇಳಿದ್ರೆ ಮನಸ್ಸಿನ ವಿಚಾರವಾಗಿ ಬಹಳಷ್ಟು ಕೆಲವು ಫ್ಲಕ್ಚುಯೇಷನ್ಗಳಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಗ್ರಹಣವನ್ನು ಒಂದು ಹೇಗೆ ಈ ಶಾಂತಿ ಕ್ರಮಗಳು ಇವೆಲ್ಲ ನಾವು ಕೇಳಿರ್ತೀವಲ್ವ, ಈ ರೀತಿಯಲ್ಲೂ ಕೂಡ ಮಾಡ್ಕೋಬೋದು. ಕೆಲವು ಸಲ ಏನಾಗತ್ತೆ, ತಾವುಗಳೆಲ್ಲ ಗಮನಿಸಿರ್ತೀರಿ, ಈಗ ನಾನು ಎಕ್ಸಾಂಪಲ್ ಕೊಟ್ಟಾಗೆ ಕೆಲವು ನಕ್ಷತ್ರಗಳಿಗೆ ಶಾಂತಿ ರೂಪದಲ್ಲಿ ಪೂಜೆಗಳನ್ನು ಮಾಡೋತಕ್ಕಂಥ ಈ ಥರದ್ದು ಇರುತ್ತೆ. ಪೂಜೆಗಳನ್ನು ಮಾಡ್ಕೋಬೇಕಾ ಅನ್ನೋದಿದ್ರೆ ಅದು ನಿಮ್ಮ ವೈಯಕ್ತಿಕವಾದ ವಿಚಾರಗಳಾಗಿರ್ತದೆ. ಇಲ್ಲ ಅಂತ ಹೇಳೋದಾದ್ರೆ ಆ ಒಂದು ಅಂದರೆ ಈ ಒಂದು ಗ್ರಹಣದಲ್ಲೂ ಕೂಡ ನೋಡಿ ಸ್ಪರ್ಶಕಾಲ, ಮಧ್ಯಕಾಲ ಮತ್ತು ಅಂತ್ಯಕಾಲ ಅಂತ ಇರುತ್ತೆ. ಇದು ಬಹಳಷ್ಟು ವಿಶೇಷತೆ ಇರುತ್ತೆ. ಯಾಕೆ ಅಂತಂದ್ರೆ ಸ್ಪರ್ಶ ಅಂತಂದ್ರೆ ಯಾವ ಸಮಯದಲ್ಲಿ ಆ ಗ್ರಹಣ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಈ ಒಂದು ಏನು 7ನೇ ತಾರೀಕು 9ನೇ ತಿಂಗಳು 25 ಇದು ನಡೆಯತಕ್ಕಂಥ ಚಂದ್ರಗ್ರಹಣದಲ್ಲಿ 9 ಗಂಟೆ 56 ಅಥವಾ 57 ನಿಮಿಷಕ್ಕೆ ಒಂದು ಏನಾಗುತ್ತೆ ಚಂದ್ರ ಅಂದರೆ ಆ ಗ್ರಹಣ ಸ್ಟಾರ್ಟ್ ಆಗುತ್ತದೆ. ಅದೇ ರೀತಿಯಲ್ಲಿ ನಮಗೆ 1 ಗಂಟೆ ಅಂದರೆ ಬೆಳಗಿನ ಇವಾಗ ಏನಾಗ್ತದೆ ಅಂದರೆ 1 ಗಂಟೆ 27 ನಿಮಿಷಕ್ಕೆ ಅಥವಾ 1 ಗಂಟೆ 31 ನಿಮಿಷದ ಒಳಗಡೆ ಇದು ಗ್ರಹಣ ಇರ್ತದೆ. ಮತ್ತು ಮಧ್ಯಕಾಲ ಇರುತ್ತಲ್ಲ, ಅದು ಬಹಳಷ್ಟು ಇನ್ನಷ್ಟು ವಿಶೇಷತೆಗಳಿಂದ ಇರ್ತದೆ ಸ್ನೇಹಿತರ. ಈ ಒಂದು ವಿಚಾರಗಳನ್ನು ಹೇಳಿದ ನಂತರದಲ್ಲಿ ನಾನು ಇವಾಗ ಏನಾಗ್ತದೆ ಅಂತಂದರೆ ಆ ಒಂದು ಸಮಯದಲ್ಲಿ ನಾವು ಖಂಡಿತವಾಗಿ ಈ ಒಂದು ಹನುಮಾನ್ ಚಾಲೀಸ್ ಪಠಣೆ ಮಾಡೋದಾಗಿರ್ಬೋದು, ಅಥವಾ ಯಾಕೆ ಅಂತ ಹೇಳಿದ್ರೆ ಕೆಲವರು ಒಂದು ಶಾಂತಿ ಒಂದು ಹೇಗೆಂದರೆ ವಿಚಾರವಾಗಿ ಹೇಳತ್ತೆ ಇತ್ತು ಅಂತ ಹೇಳಿದ್ರೆ ಒಂದು ಕೆಲವು ಪೂಜೆಗಳನ್ನು ಮಾಡ್ಕೋಬೋದು. ಇಲ್ಲದೇ ಇದ್ದರೆ ಖಂಡಿತ ಈ ಒಂದು ಸಮಯವನ್ನು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಅಂದರೆ ಒಂದು ದೇವತಾ ಆರಾಧನೆ ಮಾಡೋದಾಗಿರ್ಬೋದು, ಅಥವಾ ಒಂದು ಹೇಗೆ ಅಂತ ಹೇಳಿದ್ರೆ ಮಂತ್ರ ಪಠಣೆಯನ್ನು ಮಾಡತಕ್ಕಂಥದ್ದು ಮಾಡಿದ್ರೆ ಭಾಳಷ್ಟು ಅದರಲ್ಲಿ ಏನಾಗ್ತದೆ ಅಂತಂದರೆ ಒಂದು ಗುಡ್ ಎಫೆಕ್ಟ್ಗಳು ಸಿಗ್ತಾ ಹೋಗ್ತದೆ. ಮತ್ತು ಅವು ಈ ಒಂದು ಹೇಗೆ ಸಾಧನೆ ಅಂತ ಹೇಳಿದ್ರೆ ಆ ಒಂದು ಸಿದ್ಧಿಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಏನಂತ ಹೇಳೋದಾದ್ರೆ, ನಾನಿಲ್ಲಿ ಒಂದು ಸಿದ್ಧಿ ಯಂತ್ರವನ್ನು ನಾನು ಬರೆದಿದ್ದೀನಿ. ಅಲ್ಲಿ ಆ್ಯಕ್ಚುಲಿ ಏನಾಗ್ತದೆ ಅಂತ ಹೇಳೋದಾದ್ರೆ, ಈ ಒಂದು ಗ್ರಹಣದ ಸಮಯದಲ್ಲಿ ಯಾರಿಗಿದ್ರ ಬಗ್ಗೆ ಆಸಕ್ತಿ ಇರುತ್ತೆ ಅಥವಾ ಅದ್ರ ಒಂದು ಹೇಗೆ ಅಂತ ಹೇಳಿದ್ರೆ ಇದನ್ನ ಅಂದರೆ ಈ ಒಂದು ಯಂತ್ರವನ್ನು ನಾವು ಕೂಡ ಮಾಡಬೇಕು, ಮಾಡಿಕೊಂಡು ನಾವು ಬಳಸಬೇಕು ಅನ್ನತಕ್ಕಂಥ ಒಂದು ಆಸಕ್ತಿ ಇದ್ದಲ್ಲಿ ತಾವು ಕೂಡ ಈ ಒಂದು ಒಂದು ಏನಾಗುತ್ತೆ ಅಂದರೆ ಒಂದು ಪ್ರಯೋಗವನ್ನು ಮಾಡ್ಬೋದು. ಹೇಗೆ ಅಂತಂದರೆ ಇದೊಂದು ಸಿದ್ಧಿ ಯಂತ್ರ, ಇದು ಈ ರೀತಿಯಲ್ಲಿ ಈಗ ನಾನು ಏನು ಕೊಟ್ಟಿದ್ದೀನಿ ಇದೇ ರೀತಿಯಲ್ಲಿ ಇರ್ತದೆ.
ತಮಗೆ ಒಂದು ಯಂತ್ರ ಬರೆಯೋದ್ರ ಬಗ್ಗೆ ತಿಳುವಳಿಕೆ ಇದೆ ಅಂತ ಹೇಳಿದ್ರೆ ನೀವೇ ಬರಿಬೋದು, ಅಥವಾ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಂತ್ರವನ್ನು ಬರೆಯತಕ್ಕಂಥವ್ರು ಯಾರಿದ್ದಾರೆ ಅವ್ರ ಹತ್ರ ನೀವು ಬರೆಸ್ಕೋಬೋದು ಈ ಒಂದು ಯಂತ್ರವನ್ನು. ಇಲ್ಲಾಂದರೆ ನೀವೇ ಇದರ ಬಗ್ಗೆ ಒಂದು ಹೇಗೆ ಅಂತ ಹೇಳಿದ್ರೆ, ಯಾಕೆಂದರೆ ಯಂತ್ರವನ್ನು ಬರೆಯತಕ್ಕಂಥ ಅದರದೇ ಆದಂಥ ರೀತಿ ನೀತಿಗಳಿರ್ತದೆ. ಇಲ್ಲ ಯಾಕೆಂದರೆ ಒಂದು ಈ ಭೋಜಪತ್ರ ಅಂತ ಬರುತ್ತೆ, ಸೊ ಅದರಲ್ಲಿ ಬರೆಯೋದು ಅಥವಾ ಕೆಲವು ಈ ಬೆಳ್ಳಿಯ ಈ ತಗಡು ಇದರಲ್ಲೆಲ್ಲ ಕೂಡ ಬಳಸ್ತಾ ಹೋಗ್ತಾರೆ. ತಾವು ಕೂಡ ಹೇಗೆ ಮಾಡ್ಬೋದು ಅಂತ ಹೇಳೋದಾದರೆ ಒಂದು ಯೆಲ್ಲೋ ಕಲರ್ ಒಂದು ಕಾರ್ಡ್ಬೋರ್ಡ್ ಶೀಟ್ ಆಗಿರ್ಬೋದು, ಒಂದು ಸ್ವಲ್ಪ ತಿನ್ನಾಗಿರತಕ್ಕಂಥದ್ದು. ಅದರಲ್ಲಿ ನೀವು ಕೂಡ ಹೇಗೆ ಅಂತ ಹೇಳಿದ್ರೆ ಒಂದು ರೆಡ್ ಮತ್ತು ಇನ್ನೊಂದು ಗ್ರೀನ್ ಬರೆಯೋದಾದರೆ ನೋಡಿ, ಈ ಒಂದು ಲೈನ್ಸ್ಗಳೇನಿದೆ ಇದು ಗ್ರೀನ್ ಪೆನ್ನಲ್ಲಿ ಬರೀಬೇಕು, ಮತ್ತು ಈ ಆ್ಯಕ್ಚುಲಿ ಈ ನಂಬರ್ಗಳೇನಿದೆ ಇದನ್ನು ರೆಡ್ ಪೆನ್ನಲ್ಲಿ ಬರೀಬೇಕು. ನಂತರದಲ್ಲಿ ಕೆಲವು ಪೂಜೆಗಳನ್ನು ತಾವು ಮಾಡಿ ಈ ಒಂದು ಯಂತ್ರವನ್ನು ಕೂಡ ತಾವು ಕೂಡ ಬಳಸ್ಬೋದು ಸ್ನೇಹಿತರೆ. ಇದರ ಬಗ್ಗೆ ಒಂದು ಆ್ಯಕ್ಚುಲಿ ಏನಾಗ್ತದೆ, ಇವತ್ತು ಕಂಟೆಂಟ್ಗಳು ಸಿಗ್ತಾ ಹೋಗ್ತದೆ, ತಾವು ಕೂಡ ಕಲಿತು ಈ ಒಂದು ಯಂತ್ರವನ್ನು ನೀವು ಕೂಡ ಬರೆದು ಬಳಸ್ಬೋದು. ಇಲ್ಲದೇ ಇದ್ದರೆ ಯಂತ್ರವನ್ನು ಯಾರು ಬರೀತಾರೆ ಅವ್ರ ಹತ್ರ ಕೊಟ್ಟು ಇದನ್ನು ಬರೆಸ್ಕೊಂಡು ಬಳಸ್ಬೋದು ಸ್ನೇಹಿತರೆ. ಇದು ಈ ಒಂದು ದೃಷ್ಟಿಯಲ್ಲಿ ನಾವು ನೋಡೋದಂದ್ರೆ ಈ ಒಂದು ಗ್ರಹಣದ ವಿಚಾರವಾಗಿ ನಾನು ತಿಳಿಸಿದ್ದೀನಿ. ಅಂದರೆ ಯಾವ ರೀತಿಯಲ್ಲಿ ಒಂದು ವೈಜ್ಞಾನಿಕವಾಗಿ ನಾವು ನೋಡ್ತೀವಿ, ಅದೇ ರೀತಿಯಲ್ಲಿ ಒಂದು ಆಧ್ಯಾತ್ಮಿಕ ದೃಷ್ಟಿಯಲ್ಲೂ ಕೂಡ ಬಹಳ ವಿಶೇಷತೆಯನ್ನು ಹೊಂದಿದೆ ಸ್ನೇಹಿತರೆ. ಈ ಒಂದು ವಿಚಾರವನ್ನು ಹೇಳಿ ನನ್ನ ಒಂದು ಈ ಒಂದು ಏನಂತಂದರೆ ಒಂದು ಸಂಚಿಕೆಯನ್ನು ಏನು ಮಾಡಿದ್ದೀನಿ, ಈ ಒಂದು ವಿಚಾರವಾಗಿ ನಾನು ಇಲ್ಲಿಗೆ ಸಮಾಪ್ತಿಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ತಮಗೆ ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟತಕ್ಕಂಥ ವಿಷಯಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಇಷ್ಟು ಒಂದು ವಿಷಯಗಳನ್ನು ತಿಳಿಸಿ ನನ್ನ ಈ ಒಂದು ಎಪಿಸೋಡನ್ನು ನಾನು ಇಲ್ಲಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಚಾರವಾಗಿ ಮತ್ತೊಮ್ಮೆ ನಾನು ಕನ್ಕ್ಲೂಡ್ ಮಾಡೋದಾದರೆ, ಒಂದು ವೈಜ್ಞಾನಿಕ ದೃಷ್ಟಿಯಲ್ಲಿ ಗ್ರಹಣವನ್ನು ನೋಡಿ, ಅದೇ ರೀತಿಯಲ್ಲಿ ಆಧ್ಯಾತ್ಮಿಕ ಒಂದು ಆಚರಣೆಯನ್ನು ಕೂಡ ಮಾಡಿ ಅದರ ಒಂದು ಏನು ಒಂದು ಪಾಸಿಟಿವ್ ಎಫೆಕ್ಟ್ ಇದೆ ಅದನ್ನು ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.